ಮೌಲ್ಯಾಂಕನ ಪರೀಕ್ಷೆಗೆ ಗಣಿತಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಿವಮೊಗ್ಗ. ಸೊ ಇವರ ಒಂದು ಬಿಡುಗಡೆ ಮಾಡಿರ್ತಕ್ಕಂತಹ ಮಾಡೆಲ್ ಕ್ವಶನ್ ಪೇಪರ್ ಇದು. ಸೊ ಇದನ್ನು ಕೂಡ ನಾನು ನಿಮ್ಮ ಪರೀಕ್ಷೆಯ ದೃಷ್ಟಿಯಿಂದ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ 5th standard ಯಾರೆಲ್ಲ ಪರೀಕ್ಷೆ ಬರೀತಾ ಇದ್ದೀರಿ ಅವರು ಮೌಲ್ಯಾಂಕನ ಪರೀಕ್ಷೆ ಅಷ್ಟೇ ಅಲ್ಲ, ನಿಮ್ಮ ಒಂದು ಮೊರಾರ್ಜಿ ದೇಸಾಯಿ ಪರೀಕ್ಷೆಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಈ ಥರ ಇದೆ. ಈ ಆಕೃತಿಯ ಮುಂಭಾಗದ ನೋಟ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಆಯತ ಘನ ಕೊಟ್ಟಿದ್ದಾರೆ, ಅದರ ಒಂದು ಮುಂಭಾಗದ ನೋಟ ಬಂದು ಆಯತ ಆಗಿರುತ್ತೆ. ಸೊ ಆಪ್ಷನ್ ಡಿ ಅಂತ ನೀವು ಬರಿಬೇಕು. ಸೊ ಚಿತ್ರ ನೋಡಿ, ಸರಿಯಾಗಿ ನೀವು ಆ ಪ್ರಶ್ನೆನ ಅರ್ಥ ಮಾಡಿಕೊಂಡು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ, AFGJ ಈ ಇಂಗ್ಲಿಷ್ ಅಕ್ಷರಗಳಲ್ಲಿ ಸಮಮಿತಿ ಹೋಲುವ ಅಕ್ಷರ ಅಂತ ಕೊಟ್ಟಿದ್ದಾರೆ. ಸಮಮಿತಿ ಹೋಲುವಂಥ ಅಕ್ಷರ. ಸೊ ಸಮಮಿತಿ ಅಂತ ಹೇಳಿದ್ರೆ ನೋಡಿ, ನಿಮ್ಗೆ ಗೊತ್ತಿರಲಿ, ಒಂದು ಎರಡೂ ಕಡೆನೂ ಒಂದು ಗೆರೆ ಹಾಕಿದಾಗ ಸೇಮ್ ಬರಬೇಕು. ಸೊ ಆ ಥರದ ಅಕ್ಷರ ಅಂದಾಗ ಎ ಒಂದೇ ಬರುತ್ತೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ನಾವು ಭಾಗಿಸಿದಾಗ ಎಷ್ಟು ಬರುತ್ತೆ ಅಂತಕ್ಕಂಥದ್ದು. So anything divided by 0. ಈಗ ನೋಡಿ, 45ನ್ನ 0 ಭಾಗ ಮಾಡಿದಾಗ ಎಷ್ಟು ಭಾಗ ಆಗುತ್ತೆ? ಸೊ 0ನೇ ಆಗುತ್ತೆ. ಸೊ ಹಾಗಾಗಿ the right answer is 0 ಅಂತ ನಾವಿಲ್ಲಿ, ಅಥವಾ 45 ಅಂತಲೇ ಕನ್ಸಿಡರ್ ಮಾಡಬಹುದು, ಅಥವಾ 0 ಅಂತ ತಗೊಳ್ಳಿ. Why? Because 0 ಅಂದರೆ ಅನ್ಡಿಫೈನ್ಡ್ ಅಂತ ಆಗುತ್ತೆ ಉತ್ತರ. 45ನ್ನ ನಾವು 0 ಭಾಗ ಮಾಡಿದಾಗ ಉತ್ತರ ಅನ್ಡಿಫೈನ್ಡ್ ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಆ ಥರದ ಉತ್ತರ ಯಾವುದೂ ಇಲ್ಲ. ಸೊ ನೀವು 0 ಅಂತಲೇ ತೆಗೆದುಕೊಳ್ಬೋದು. ಸೊ ನೆಕ್ಸ್ಟ್ ಉತ್ತರ ಪ್ರಶ್ನೆ, ಇಲ್ಲಿ 475 ಗುಣಿಸು 38, ಇದರಲ್ಲಿ ಗುಣಕದ ಸಂಖ್ಯೆ ಯಾವುದು? ಗುಣ್ಯ ಮತ್ತು ಗುಣಕ. ಸೊ ಗುಣ್ಯ ಬಂದು ಯಾವುದಾಗತ್ತೆ ಮತ್ತು ಗುಣಕ ಯಾವುದಾಗತ್ತೆ? ಸೊ ಮೊದಲಿರ್ತಕ್ಕಂಥದ್ದು ಗುಣ್ಯ, ನೆಕ್ಸ್ಟ್ ಗುಣಕ ಆಗುತ್ತೆ. ಸೊ ಹಾಗಾಗಿ ಉತ್ತರ 38 ಅಂತ ಆಗುತ್ತೆ. ಸೊ ಸರಿಯಾದ ಉತ್ತರ 38 ಅಂತ ನೀವು ಬರಿಬೋದು. ನೆಕ್ಸ್ಟು, 29 ದಿನಗಳು ಮಾತ್ರ ಬರುವಂತಹ ತಿಂಗಳು ಯಾವುದು ಅಂತ ಕೇಳಿದರೆ, ಸೊ ಅದಕ್ಕೆ ಉತ್ತರ ಫೆಬ್ರವರಿ ಆಗಿರುತ್ತೆ, ಹೌದಲ್ವಾ? ಸೊ ಫೆಬ್ರವರಿ ಬಂದು 29 ದಿನಗಳು ಇರ್ತವೆ. ಉದ್ದದ ಅಳತೆ, ಉದ್ದಳತೆಯ ಆದರ್ಶ ಮಾನ. ಉದ್ದವನ್ನು ನಾವು ಆದರ್ಶ ಮಾನದಲ್ಲೇ ಯಾವುದರಲ್ಲಿ ಅಳಿತೀವಿ ಅಂದರೆ ಸರಿಯಾದ ಉತ್ತರ ಮೀಟರ್ ಆಗಿರುತ್ತೆ. ಈ ವಿನ್ಯಾಸವನ್ನು ಪೂರ್ಣಗೊಳಿಸುವಂತ ಕೊಟ್ಟಿದ್ದಾರೆ. ಸೊ ವಿನ್ಯಾಸ ನೋಡಿ, ಒಂದು ಇದು ಮೇಲ್ಭಾಗಕ್ಕಿದೆ, ಪಕ್ಕಕ್ಕೆ ಬಂದಿದೆ, ಕೆಳಗಡೆ ಬಂದಿದೆ, ಮತ್ತು ಈ ಕಡೆ ಸೈಡಿಗೆ ಬರ್ಬೇಕಲ್ವ ಕೊಕ್ಕೆ. ಸೊ ಈ ಕಡೆ ಸೈಡಿಗೆ ಬಂದಿರೋದ್ರಲ್ಲಿ ಯಾವುದು ಸರಿಯಾದ ಉತ್ತರ ಅಂದರೆ ಆಪ್ಷನ್ ಸಿ ಒಂದೇ ಇದೆ, ಮತ್ತು ಯಾವುದೂ ಇಲ್ಲ. ಅಂದರೆ ಈ ಬಟ್ಟೆ ಶರ್ಟ್ ಒಣಗಾಕುವಂಥ ಒಂದು ಹ್ಯಾಂಗರ್ ಇದೆ ಅದು. ಸೊ ಅದು ಸಿ ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟು 4705 ಪೈಸೆಗಳನ್ನು ರೂಪಾಯಿಯಲ್ಲಿ ಸೂಚಿಸಿದಾಗ 100ರಿಂದ ಭಾಗ ಮಾಡಿ, ಅಂದರೆ ನೀವು 47.05 ಆಗುತ್ತೆ. ಸೊ ಇದೇ ಉತ್ತರ, ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಅರ್ಧ ಲೀಟರ್ಗೆ ಡ್ಯಾಶ್ ಮಿಲಿ ಲೀಟರ್ಗಳಾಗುತ್ತೆ, 500 ಮಿಲಿ ಲೀಟರ್ಗಳು ಆಗುತ್ತೆ. ಅರ್ಧ ಲೀಟರ್ಗೆ 500 ಮಿಲಿ ಲೀಟರ್ ಆಗುತ್ತೆ. ಮುಕ್ಕಾಲು ಲೀಟರ್ಗೆ 750 ಮಿಲಿ ಲೀಟರ್ ಆಗುತ್ತೆ. 1 ಲೀಟರ್ಗೆ 1000 ಮಿಲಿ ಲೀಟರ್ ಆಗುತ್ತೆ. ಇನ್ನು ನಾಲ್ಕನೇ ಒಂದು ಲೀಟರ್ಗೆ 250 ಮಿಲಿ ಲೀಟರ್ ಆಗುತ್ತೆ. ನಿಮಗದು ಗೊತ್ತಿರಲಿ. ಇನ್ನು ಸಿಲಿಂಡರನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದೇ ಸಿಲಿಂಡರ್, ಆಪ್ಷನ್ ಸಿ. ನೆಕ್ಸ್ಟ್ 1 4 9 16 ಇದರಲ್ಲಿ ಮುಂದಿನ ವರ್ಗ ಸಂಖ್ಯೆ ನೋಡಿ. 1 1 1, 2 2 4, 3 3 9, 4 4 16, 5 5 25. Okay, so 25 is the correct answer. Next ಇದರ ಭಿನ್ನರಾಶಿ ರೂಪ ಅಂತ ಕೇಳಿದ್ದಾರೆ. ಅಂದರೆ ನಾವು ಇದನ್ನು 0.07, ಇದು ಏನಾಗುತ್ತೆ, ಎರಡು ಬಿಂದುಗಳು ಇರೋದ್ರಿಂದ 7 ಭಾಗಿಸು 100 ಅಂತ ಬರಿತೀವಿ, ಹೌದಲ್ಲ? ಸೊ ಆಪ್ಷನ್ ಯಾವುದರಲ್ಲಿದೆ? ಬಿನಲ್ಲಿ ಈ ಉತ್ತರನ ನಾವು ನೋಡ್ತಾ ಇದ್ದೀವಿ. ಸೊ ಬಿ ಇದು ಸರಿಯಾದ ಉತ್ತರ. ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ ಅಂತ ಕೊಟ್ಟಿದ್ದಾರೆ. ಮೋಹನನು 9 ಅಂಗಿಗಳನ್ನು ಕೊಳ್ಳಲು 1422 ರೂಪಾಯಿಗಳನ್ನು ಕೊಟ್ಟನು. ಪ್ರತಿ ಅಂಗಿಯ ಬೆಲೆ ಎಷ್ಟು ಅಂತ. ನೀವೇನು ಮಾಡಬೇಕು, 1422ನ್ನು 9ರಿಂದ ಭಾಗ ಮಾಡಬೇಕು. ಸೊ 9 2 18 ಹೋಗಲ್ಲ, 9 1 9 ತಗೊಳ್ಳಿ, ಇನ್ನು 5 2 ಇಳಿಸ್ಕೊಳ್ಳಿ. ನೆಕ್ಸ್ಟು 9 ಮಗ್ಗಿಯಲ್ಲಿ 9 5 9 5 45. ಸೊ ಇನ್ನು 7 ಉಳಿತದೆ, ಮತ್ತೆ 2ನ್ನು ಕೆಳಗಡೆ ಇಳಿಸ್ಕೊಳ್ಳಿ. 9 5 45, 9. ಅದೇ ನೀವು ಮಗ್ಗಿಯನ್ನು ಸರಿಯಾಗಿ ಪರ್ಫೆಕ್ಟಾಗಿ ಕಳೀರಿ. ಇನ್ನು 2 ನೀವು ಕೆಳಗಡೆ ಇಳಿಸ್ಕೊಂಡ್ರಿ ಅಂತ ಹೇಳಿದರೆ 9 8 72 ಬರೀರಿ. ಸೊ ಅಲ್ಲಿಗೆ ಟೋಟಲಿ 0 ಉತ್ತರ ಶೇಷ ಬರುತ್ತೆ. ಸೊ ಸರಿಯಾದ ಉತ್ತರ 158. ಪ್ರತಿ ಅಂಗಿಯ ಬೆಲೆ 158 ರೂಪಾಯಿಗಳು ಆಗ್ತವೆ. ಸೊ ನೆಕ್ಸ್ಟು 4 ಕಿಲೋಮೀಟರ್ ಎಷ್ಟು ಮೀಟರ್ಗಳಿಗೆ ಸಮ ಅಂತ ಕೊಟ್ಟಿದ್ದಾರೆ. 4 ಕಿಲೋಮೀಟರ್ is equal to 4000 ಮೀಟರ್ಗೆ ಸಮ. ಓಕೆನಾ? ಕಿಲೋ ಅಂದರೆ 1000. ಸೊ 4 ಕಿಲೋಮೀಟರ್ ಎಷ್ಟು ಮೀಟರ್ಗಳಿಗೆ ಸಮ ಅಂತ ಹೇಳಿದ್ರೆ 4000 ಮೀಟರ್ಗಳಿಗೆ ಸಮ. ಲಕ್ಷ್ಮಿ ಶಾಲೆಯಲ್ಲಿ 5 ಗಂಟೆ 10 ನಿಮಿಷ ಅಭ್ಯಾಸ ಮಾಡ್ತಾಳೆ, ಮನೆಯಲ್ಲಿ 2 ಗಂಟೆ 50 ನಿಮಿಷ ಅಭ್ಯಾಸ ಮಾಡ್ತಾಳೆ. ಹಾಗಾದರೆ ಅವಳು ಒಂದು ದಿನದಲ್ಲಿ ಅಭ್ಯಾಸ ಮಾಡಿದ ಅವಧಿ ಎಷ್ಟು ಅಂತ ಅದನ್ನು ನೀವು ಕೂಡಬೇಕು. 5 ಗಂಟೆ 10 ನಿಮಿಷ, ನೆಕ್ಸ್ಟು 12 ಗಂಟೆ 50 ನಿಮಿಷ. ಸೊ ಕೂಡಿ ನಿಮಿಷ ನಿಮಿಷ ಕೂಡಿದರೆ 60 ನಿಮಿಷ ಆಗುತ್ತೆ. ಅದನ್ನು 0 ಅಂತ ಬರ್ಕೊಂಡು 1 ನಿಮಿಷನ ಈ ಕಡೆ ತೊಗೊತೀನಿ. 60 ನಿಮಿಷಕ್ಕೆ 1 ಗಂಟೆ ಅಲ್ವಾ. ನೆಕ್ಸ್ಟು 5 1 6, 6 7 8, ಇಲ್ಲಿ 8 ಈ ಕಡೆ 1 ಆಗೇ ಇರುತ್ತೆ. ಸೊ ಅಲ್ಲಿಗೆ ಅವಳು ಇದು 12 ಅಲ್ಲ ಅಲ್ವಾ, ಒಂದೇ ಸೆಕೆಂಡ್. ಎಸ್, 2 ಗಂಟೆ 50 ನಿಮಿಷ ಆಗುತ್ತೆ. ಸೊ ಟೋಟಲ್ ಸರಿಯಾದ ಉತ್ತರ ನೋಡಿ ಎಷ್ಟಾಗತ್ತೆ ಅಂತ. ಕ್ಯಾರಿ ಒಂದಾಯಿತು, 5 1 6 7 8, 8 ಗಂಟೆ ಒಂದು ಅಭ್ಯಾಸದ ಅವಧಿ ಆಗಿರುತ್ತೆ. 8 ಗಂಟೆ 0 ನಿಮಿಷ ಅಥವಾ 8 ಗಂಟೆ ಅಂತ ಬರಿಬೋದು ನೀವು. ಅಲ್ಲಿ 2 ಗಂಟೆ ಇರೋದು ನಾನು 12 ಅಂತ ಬರ್ಕೊಂಡಿದ್ದೆ ಅಷ್ಟೇ. ಸೊ ಯಾಕೆ ಈ ಥರ ಆಗುತ್ತೆ ಅಂದರೆ ನೀವು ಅನ್ಕೋಬೋದು ಯಾಕೆ ಈ ಥರ ಮಾಡ್ತಾರೆ ಅಂತ. ಸೊ ನನಗೆ ಸ್ಕ್ರೀನು ಒಡೆದೋಗಿದೆ, ಒಂದು ಫೋನ್ ತೊಗೋಬೇಕಾಗಿದೆ ಬೇರೆದು. ಆ ಸ್ಕ್ರೀನಲ್ಲಿ ನನಗೆ ನಂಬರ್ಸ್ ಸರಿಗೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಈ ಥರ ಆಗ್ತಾಯಿದೆ ಅಷ್ಟೇ. ಸೊ don't worry, ನಾನು ಆದ್ರೂ ನಿಮಗೆ ಕರೆಕ್ಟಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇರಲಿ. ಸೊ ಯಾಕೆ ಹೊಡಿತು ಸರ್ ಅನ್ಬೇಡ್ರಿ, ನನ್ನ ಸಣ್ಣ ಮಗು ಹೊಡೆದಿದೆ ಅನ್ನೋದನ್ನು. ನೆಕ್ಸ್ಟ್, ಕಾವ್ಯಳ 5ನೇ ತರಗತಿಯ ಎಲ್ಲ ಪಠ್ಯಪುಸ್ತಕಗಳನ್ನು ಒಂದರ ಮೇಲೆ ಒಂದರಂತೆ ಇಟ್ಟಾಗ ಉಂಟಾಗುವ ಘನಾಕೃತಿಯನ್ನು ಇಲ್ಲಿ ರಚಿಸಿ ಮತ್ತು ಹೆಸರಿಸು ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಪಠ್ಯಪುಸ್ತಕಗಳನ್ನು ಒಂದರ ಮೇಲೆ ಒಂದು ಇಟ್ಟಾಗ ಏನಾಗುತ್ತೆ? ಸೊ ಪಠ್ಯಪುಸ್ತಕಗಳನ್ನು ಈ ರೀತಿ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಇಲ್ಲಿಂದ ಇಟ್ಟಿದ್ದಾಳೆ, ಹೌದಾ? ಆಯತ ಘನ ಅಂತ ಬರಿಬೋದು. ಆಯತ ಘನಾಕೃತಿ ಆಗುತ್ತೆ, ಓಕೆನಾ? ಇವುಗಳನ್ನು ಪದಗಳಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಪದಗಳಲ್ಲಿ ಬರೀರಿ. 0 0 ಬಿಂದು 1 3, ಓಕೆನಾ? ನೆಕ್ಸ್ಟ್ ಇದು 5 ಬಿಂದು 8 1, ಈ ಥರ ಬರಿಬೇಕು, ಓಕೆನಾ? ತುಂಬ ಸಿಂಪಲ್. 0.13 0 5.81, ಬಿಂದು ಆದ ನಂತರ ಬರೋನ ಸಪ್ರೇಟಾಗಿ ಬರಿಬೇಕು. ನೆಕ್ಸ್ಟು ವ್ಯತ್ಯಾಸವನ್ನು 100ರ ಸ್ಥಾನಕ್ಕೆ ಅಂದಾಜು ಪಡಿಸಿರಿ ಅಂತ ಕೊಟ್ಟಿದ್ದಾರೆ. ಮೊದಲು ವ್ಯತ್ಯಾಸ ಕಂಡುಹಿಡಿಯಿರಿ. 4357 ಇನ್ನು 1231 ಕಳೀರಿ, ಮೈನಸ್ ಮಾಡಿ. 7ರಲ್ಲಿ 1 ಹೋದರೆ 6, 2 1 3. ಇದನ್ನು 100ರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂತ ಹೇಳಿದಾರಲ್ವ. ಸೊ 100ರ ಸ್ಥಾನಕ್ಕೆ ನೀವು ಅಂದಾಜು ಮಾಡೋದಾದರೆ ನೋಡಿ, ಇದು ಬಿಡಿ 10 100, ಅದರ ಹಿಂದಿಂದ 2 ಇದೆ, 5ಕ್ಕಿಂತ ಕಡಿಮೆ ಇದೆ ಅಂದರೆ 3 1 2 0 ಅಂತ ಬರೆದ್ಬಿಡಿ ಅಷ್ಟೇ. ಇದೆ 100ರ ಸ್ಥಾನಕ್ಕೆ ಅಂದಾಜು ಮಾಡಿದಂತಹ ವ್ಯತ್ಯಾಸ 3100 ಆಗಿರುತ್ತೆ. ಕ್ಲಿಯರ್ ಆಯಿತಾ? ಸೊ ನೆಕ್ಸ್ಟ್, ಮೋಹನನು 38 ರೂಪಾಯಿ 75 ಪೈಸೆ ಬೆಲೆಯ ಒಂದು ಚೆಂಡನ್ನು ಕೊಳ್ಳಬೇಕಾಗಿದೆ. ಇವನ ಹತ್ತಿರ 25 ರೂಪಾಯಿ ಮಾತ್ರ ಇದೆ. ಹಾಗಾದರೆ ಇನ್ನು ಚೆಂಡನ್ನು ಕೊಳ್ಳಿಕ್ಕೆ ಅವನಿಗೆ ಎಷ್ಟು ಹಣ ಬೇಕಾಗತ್ತೆ? ಸೊ ನೀವು 38 ರೂಪಾಯಿ 75 ಪೈಸೆ ಬರ್ಕೊಂಡು 25 ರೂಪಾಯಿನ ಕಳೀರಿ, ಇನ್ನು ಎಷ್ಟು ಬೇಕಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. 8ರಲ್ಲಿ 5 ಅಂದರೆ 3, ಇನ್ನು 1. ಸೊ ಅವನಿಗಿನ್ನು ಬೇಕಾಗಿರುವಂಥ ಹಣ 13 ರೂಪಾಯಿ 75 ಪೈಸೆ ಬೇಕು. ಆಗ ಅವನು ಚೆಂಡನ್ನು ಕೊಂಡ್ಕೊಳ್ಬೋದು. ಕ್ಲಿಯರ್ ಆಯಿತಾ? ಅಂದರೆ ನೀವು ಇಲ್ಲಿ ಕೂಡಬೇಕು, ಕಳಿಬೇಕು, ಭಾಗಿಸ್ಬೇಕು ಅನ್ನೋದನ್ನು ವಿಚಾರ ಮಾಡಿ. ಚೌಕ ಘನಾಕೃತಿಯ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಚೌಕ ಘನಾಕೃತಿ ಹೇಗಿರುತ್ತೆ ಅದು? ಮುಖಗಳು ಚೌಕಾಕೃತಿಯಲ್ಲಿ ಇರ್ತವೆ, ಚೌಕ ಇರುತ್ತವೆ, ಹೌದಾ? ನೆಕ್ಸ್ಟು ಚೌಕಾಕಾರದಲ್ಲಿ ಚೌಕ ಘನಾಕೃತಿ ನೀವು ಇದು ನೋಡ್ಬೋದು, ಚಿತ್ರ ಈ ಥರ ಬರುತ್ತೆ. ಎಸ್, ಈ ಥರ ಇರುತ್ತೆ. ಸೊ ಈ ಒಂದು ಚೌಕ ಘನಾಕೃತಿಯನ್ನು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಇದರ ಅಂಚುಗಳು ಎಷ್ಟಿದಾವೆ, ಅಂಚುಗಳ ಸಂಖ್ಯೆ ಎಣಿಸ್ರಿ. ಈ ಕಡೆ 4, ಆ ಕಡೆ 4, 8, 9, 10, 11, 12. ಅಂಚುಗಳು 12. ಅದಕ್ಕೆ ಶೃಂಗಗಳು ಬಂದು 1 2 3 4, ಮೇಲೆ 4, ಕೆಳಗೆ 4, 8, ಹೌದಲ್ಲ? ಮುಖಗಳು 1 2 3 4 5 6, ಮುಖಗಳು 6 ಅಂತ ಬರಿಬೋದು. ಸೊ ಇದು ಚೌಕಾಕಾರದಲ್ಲಿರುತ್ತೆ. ಈ ಥರದ ಲಕ್ಷಣಗಳನ್ನು ನೀವು ಬರೆದ್ರೆ ಸಾಕು. ಆಮೇಲೆ ಎಲ್ಲ ಬಾಹುಗಳು ಒಂದೇ ಅಳತೆಯಲ್ಲಿರ್ತವೆ, ಅದನ್ನು ಕೂಡ ಬರಿಬೋದು. ಸೊ ಈ ಥರ ನೀವು ಏನು ಮಾಡಬೇಕಾಗುತ್ತೆ, ಲಕ್ಷಣಗಳನ್ನು ಪಟ್ಟಿ ಮಾಡಬೇಕಾಗುತ್ತೆ. ಕನಿಷ್ಠ ಎರಡಾದ್ರೂ ನೀವು ಬರೆದ್ರಿ ಅಂತ ಹೇಳಿದ್ರೆ ನಿಮ್ಮ ಉತ್ತರ ಸರಿಯಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್, ಒಂದು ರೈಲು ಗಂಟೆಗೆ 250 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. 5 ಗಂಟೆಗಳಲ್ಲಿ ಅದು ಕ್ರಮಿಸಿದ ದೂರ ಎಷ್ಟು ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಗಂಟೆಗೆ 250 ಕಿಲೋಮೀಟರ್ ಹೋಗುತ್ತೆ, ಇಂಟು 5 ಗಂಟೆ ಅಂದಾಗ 5ರಿಂದ ಗುಣಿಸ್ಬಿಡಿ. 5 0 0, 5 5 25ಕ್ಕೆ 5, 2 ದಶಕ, 5 2 10, 11, 12. ಓಕೆನಾ? ಇಷ್ಟ ಕಿಲೋಮೀಟರ್ 1250 ಕಿಲೋಮೀಟರ್ ಅದು ಕ್ರಮಿಸುತ್ತೆ. ನೆಕ್ಸ್ಟ್, ರಾಜೇಶನು 3.5 kg ಸೇಬು ಹಣ್ಣನ್ನು ಕೊಳ್ಳುವನು. ಅವನು ಕೊಂಡ ಸೇಬು ಹಣ್ಣಿನ ಪ್ರಮಾಣವನ್ನು ಗ್ರಾಮ್ಗಳಲ್ಲಿ ವ್ಯಕ್ತಪಡಿಸಿದಾಗ, ಅಲ್ಲಿ 3.5 kg ಅಂತ ಕೊಟ್ಟಿದ್ದಾರೆ. 3 kgಗೆ 3000 ಗ್ರಾಮ್ ಆಗುತ್ತೆ, ಪ್ಲಸ್ ಅರ್ಧ kgಗೆ 500 ಗ್ರಾಮ್ ಆಗುತ್ತೆ. ಸೊ ಟೋಟಲ್ 3500 ಗ್ರಾಮ್ ಆಗುತ್ತೆ. ಇಷ್ಟೇ ನೋಡಿ.
ನೆಕ್ಸ್ಟು, ಅಂಗಡಿಯಲ್ಲಿ ದಿನಸಿ ವಸ್ತುಗಳ ದರ ಈ ರೀತಿ ಇದೆ. ಟೂತ್ಪೇಸ್ಟ್ ಒಂದಕ್ಕೆ 78 ರೂಪಾಯಿ, ಸೋಪಿಗೆ 49 ರೂಪಾಯಿ, ಸಕ್ಕರೆಗೆ 50 ರೂಪಾಯಿ, ಅಡುಗೆ ಎಣ್ಣೆಗೆ 135 ರೂಪಾಯಿ. ಮಹೇಶನು 4 ಸೋಪನ್ನು ಖರೀದಿಸಿದರೆ ಅಂಗಡಿಯವನಿಗೆ ಎಷ್ಟು ಕೊಡಬೇಕು ಅಂತ ಕೇಳಿದ್ದಾರೆ. ಸೊ 4 ಗುಣಿಸು 49 ಮಾಡಿ, ಹಿಂಗೆ ಮಾಡಿ 49 ರೂಪಾಯಿ ಗುಣಿಸು 4 ಮಾಡಿ, ಅಲ್ಲಿಗೆ ಎಷ್ಟಾಗತ್ತೆ ನೋಡಿ. 4 9 36, 6 3 ಕೈಲೇ ಇರುತ್ತೆ, ಅಂದರೆ ದಶಕ 4 4 16, 17, 18, 19. ಸೊ 196 ರೂಪಾಯಿ ಯಾವುದಕ್ಕೆ? ಸೋಪಿಗೆ. ನೆಕ್ಸ್ಟ್ 150 ರೂಪಾಯಿಗೆ ಖರೀದಿಸಬಹುದಾದ ಸಕ್ಕರೆಯ ತೂಕ. ಸಕ್ಕರೆ 50 ರೂಪಾಯಿ ಕೆಜಿ ಆಗಿರೋದ್ರಿಂದ 150 ರೂಪಾಯಿಗೆ ಎಷ್ಟು ಕೆಜಿ ಬರುತ್ತೆ? 150 ಭಾಗಿಸು 50 ಮಾಡಿ, 51 50, 52 100, 53 150. ಸೊ 3 ಅಂದರೆ 3 ಕೆಜಿ ಬರುತ್ತೆ ಸಕ್ಕರೆ. ಗೊತ್ತಾಯ್ತಾ? 50-50 ರೂಪಾಯಿ ಆದರೆ 2 ಕೆಜಿ ಬರುತ್ತೆ. ಇನ್ನೊಂದು 50 ರೂಪಾಯಿ ಸೇರಿದ್ರೆ 3 ಕೆಜಿ, ಹಾಗೂ ಬರಿಬೋದು. 3 ಕೆಜಿ ತೂಕದ ಸಕ್ಕರೆ ಸಿಗುತ್ತೆ ಅಂತ. ನೆಕ್ಸ್ಟು ಟೂತ್ಪೇಸ್ಟು ಎರಡು ಟೂತ್ಪೇಸ್ಟು 2 ಲೀಟರ್ ಅಡುಗೆ ಎಣ್ಣೆ ಖರೀದಿಸಿದರೆ ನೀಡಬೇಕಾದ ಹಣ ಅಂತ. ಟೂತ್ಪೇಸ್ಟಿಗೆ ಎಷ್ಟು ಕೊಟ್ಟಿದ್ದಾರೆ? 78 ರೂಪಾಯಿ. ಅಡುಗೆ ಎಣ್ಣೆಗೆ 135 ರೂಪಾಯಿ. 78, ಅದು 135. ಇದನ್ನು ನೀವು 2ರಿಂದ ಗುಣಿಸ್ಬೋದು, ಅಥವಾ 2 ಕೂಡ್ಬಿಟ್ಟು 2ರಿಂದ ಗುಣಿಸ್ಬೋದು, ಅಥವಾ 78 78 ಹಂಗೂ ಮಾಡ್ಬೋದು. ಸೊ ನೋಡಿ, ಇದೊಂಥರ ಹೆಂಗೆ ಅಂದರೆ ಆಯತ ಇದ್ದಂಗೆ, ಇದು ಇದು ಸೇಮ್ ಇರುತ್ತೆ, ಇದು ಇದು ಸೇಮ್ ಇರುತ್ತಲ್ವ, ಸುತ್ತಳತೆ ಕಂಡುಹಿಡ್ದಂಗೆ. ನಾನು ಅದಕ್ಕೆ ಆ ಥರ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಯಾವ ಥರ ಈಸಿ ಅನಿಸುತ್ತೆ ನೀವು ಆ ಥರ ಹಾಕ್ಕೋಬೋದು. ಎಷ್ಟಿದೆ ಟೂತ್ಪೇಸ್ಟಿಗೆ? 78 ರೂಪಾಯಿ. ಅಡುಗೆ ಎಣ್ಣೆಗೆ 135. 78, 135. ಇದಕ್ಕೆ 2ರಿಂದ ಗುಣಿಸ್ತೀನಿ. ಕೂಡೋಣ ಫಸ್ಟು. 8 13ಕ್ಕೆ 3, ಒಂದು ಕೈಲಿ 3 1 4, 7 3 10, 1 11ಕ್ಕೆ 1 1, ಅಂದರೆ 213 ರೂಪಾಯಿ. ಇದನ್ನು 2ರಿಂದ ಗುಣಿಸಿದರೆ ಡಬಲ್ ಮಾಡಿಬಿಟ್ರೆ 2 3 6, 2 1 2, 2 2 4, 426 ರೂಪಾಯಿ ಆಗುತ್ತೆ. ಸೊ ನೀವು ಬೇರೆ ಥರನೂ ಲೆಕ್ಕ ಹಾಕ್ಬೋದು, ಬಟ್ ಇಲ್ಲಿ ಕಡಿಮೆ ಜಾಗ ಇರೋದ್ರಿಂದ ಈ ರೀತಿ ಮಾಡ್ಬೋದು ಅನ್ನೋವಂಥದ್ದು ನನ್ನ ಅನಿಸಿಕೆ. ಎಸ್, ನೀವು ಈ ಥರ ಲೆಕ್ಕ ಮಾಡ್ಬೋದು. ನೆಕ್ಸ್ಟ್, ಒಬ್ಬ ಹಾಲಿನ ವ್ಯಾಪಾರಿ ಬಳಿ 5 ಲೀಟ್ರಿಗೆ 700 ಮಿಲಿ ಲೀಟರ್ ಹಾಲಿದೆ. 5 ಲೀಟರ್ 700 ಮಿಲಿ ಲೀಟರ್ ಹಾಲಿದೆ. ಇದರಲ್ಲಿ ಅವನು ಕ್ಯಾಂಟೀನ್ಗೆ 2 ಲೀಟರ್ 350 ಮಿಲಿ ಲೀಟರ್ ಹಾಕುತ್ತಾನೆ ಮತ್ತು 2 ಲೀಟರ್ ಹಾಲನ್ನು ಅನಾಥಾಶ್ರಮಕ್ಕೆ ನೀಡುತ್ತಾನೆ. ವ್ಯಾಪಾರಿಯಲ್ಲಿ ಉಳಿದ ಹಾಲೆಷ್ಟು ಅಂತ. ಸೊ ಅಲ್ಲಿ ರೂ ಅನ್ನೋದು ಮಿಸ್ಟೇಕ್ ಆಗಿದೆ ಅಂತ ಅನ್ಸುತ್ತೆ ನನಗೆ. ಇದು ರೂ ಇಲ್ಲ ಇಲ್ಲಿ, ಓಕೆನಾ? ನಾನು ಇದೇ ಫಸ್ಟ್ ಪ್ರಶ್ನೆ ಓದ್ಕೊತಾ ಇರೋದು. ಏನಾದರೂ ತಪ್ಪನ್ಸಿದ್ರೆ ಕಮೆಂಟ್ ಮಾಡಿ.
ಸರಿ ಮಾಡ್ಕೊಳ್ಳೋಣ. ಕಲಿಯೋದಕ್ಕೆ ಏನು ತಪ್ಪಿಲ್ಲ, ನಾನು ದೊಡ್ಡವರು ಅಥವಾ ನೀವು ಚಿಕ್ಕೋರು ಅಂತಿಲ್ಲ. ಸೊ ಕಲಿತಾ ಹಾಗೆ ಲೆಕ್ಕ ಮಾಡ್ಕೊತ ಹೋಗೋಣ. ವ್ಯಾಪಾರಿ ಬಳಿ 5 ಲೀಟ್ರು 700 ಮಿಲಿ ಲೀಟ್ರ್ ಹಾಲಿದೆ ಅವನ ಹತ್ರ. ಅವನು ಕ್ಯಾಂಟೀನಿಗೆ ಎಷ್ಟು ಕೊಡ್ತಾನೆ? ಸೊ ಕ್ಯಾಂಟೀನಿಗೆ ಅವನು 2 ಲೀಟರ್ 350 ಮಿಲಿ ಲೀಟರ್ ಕೊಡ್ತಾನೆ. ಇನ್ನು 2 ಲೀಟ್ರ್ ಹಾಲನ್ನು ಅನಾಥಾಶ್ರಮಕ್ಕೆ ಕೊಡ್ತಾನೆ. ಬರೀ 2 ಲೀಟರ್ ಕೊಡ್ತಾನೆ, ಅಲ್ಲಿ ಮಿಲಿ ಲೀಟರ್ ಇಲ್ಲ. ಸೊ ಟೋಟಲ್ ಅವನು ಕೊಡೋದು 350 ಮಿಲಿ ಲೀಟರು, ಇಲ್ಲಿ 4 ಲೀಟ್ರ್ ಕೊಡ್ತಾನೆ, ಹೌದಲ್ಲ? ಒಟ್ಟು ಅವನ ಹತ್ರ ಇದ್ದಿದ್ದು 5 ಲೀಟ್ರ್ ಅಲ್ವಾ? ಸೊ 5 ಲೀಟರ್ ಹಾಲಿನಲ್ಲಿ 5 ಲೀಟ್ರು 700 ಮಿಲಿ ಲೀಟ್ರಲ್ಲಿ ಇದನ್ನು ನಾವು ಕಳಿಬೇಕು. ಓಕೆ, ಅಂದರೆ 4 ಲೀಟ್ರು 350 ml ಅನ್ನು. ಸೊ 5 ಲೀಟರ್ 700 ml ಅಲ್ಲಿ 4 ಲೀಟರ್ 350 ml ಅನ್ನು ಕಳಿಬೇಕು. ಅಲ್ಲಿಗೆ 0 5 5, ಇನ್ನು 6ರಲ್ಲಿ 3 ಹೋದರೆ 3 ಲೀಟರು, 1 ಲೀಟರ್ 350 ಮಿಲಿ ಲೀಟರ್ ಉಳಿತದ ಅವನ ಕಡೆ. ಓಕೆನಾ? ಉಳಿದ ಹಾಲು ಎಷ್ಟು ಅಂತ ಕೇಳಿದ್ರೆ 1 ಲೀಟರ್ 350 ಮಿಲಿ ಲೀಟರ್. ಸೊ ಇದಿಷ್ಟು ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಬಿಡಿಸುವಂಥ ಪ್ರಯತ್ನ ನಂದಾಗಿತ್ತು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಅವರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you so much. Have a nice day. Bye.